ದೇವರಿಂದ ಅಸಾಧ್ಯವಾದದ್ದು ಯಾವುದಿಲ್ಲ. ಅದರಿಂದ ನಾವು ಡಿಕ್ಲೇರ್ ಮಾಡುವಾಗ ಪರಲೋಕ ಅದನ್ನು ಸಂಪೂರ್ಣವಾಗಿ ಅವರಿಗಾಗಿ ಅಲ್ಲಿ ಎಲ್ಲ ಕೆಲಸವನ್ನು ಮಾಡುವಂಥದ್ದಾಗಿದೆ. ಎಲ್ಲ ಹೇಳ್ರಿ, ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಯಾರ್ಯಾರು ಏಡ್ಸ್ ವ್ಯಾಧಿಯಿಂದ ಬಾಧೆ ಪಡ್ತಾ ಇದ್ದರು, ಯಾರ್ಯಾರು ಏಡ್ಸ್ ವ್ಯಾಧಿಯಿಂದ ಬಾಧೆ ಪಟ್ಟು ಈಗ ಕ್ರಿಸ್ತನನ್ನು ನಂಬುತ್ತಾ ಇದ್ದರು, ಈಗಲೇ ಅವರ ಶರೀರದಲ್ಲಿ ಸಂಪೂರ್ಣವಾದ ಆರೋಗ್ಯ ಉಂಟಾಗಲಿ. ಅವರ ಶರೀರದಲ್ಲಿರುವ ಆ ಏಡ್ಸ್ ಎಂಬ ಕ್ರಿಮಿ ಅದು ಸತ್ತು ಸತ್ತು ಹೋಗಲಿ ಎಂಬುದಾಗಿ ಆಜ್ಞಾಪಿಸ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಆ ಏಡ್ಸ್ ಕಾಯಿಲೆಯನ್ನು ತಂದಿರುವಂಥ ಆ ಕ್ರಿಮಿ in the name of Jesus ಸಂಪೂರ್ಣವಾಗಿ ಅಳಿದು ಹೋಗಲಿ, ಅಳಿದು ಹೋಗಲಿ, ಅಳಿದು ಹೋಗಲಿ. ಯೇಸುವಿನ ನಾಮದಲ್ಲಿ ಅಳಿದು ಹೋಗಲಿ. ಆ ಏಡ್ಸ್ ವ್ಯಾಧಿ ಬಾಧೆ ಪಡುತ್ತಿರುವಂಥ ಅಂತ ಎಲ್ಲ ವ್ಯಕ್ತಿಗಳು ಆ ಕ್ರಿಸ್ತನನ್ನು ನಂಬಿದ ಮರುಕ್ಷಣವೇ ಅವರ ಶರೀರದಲ್ಲಿ ಸಂಪೂರ್ಣವಾಗಿ ಆ ಒಂದು ಏಡ್ಸ್ ಕ್ರಿಮಿ ಕ್ರಿಯೆ ಮಾಡದೆ ಅದು ಕ್ರಿಯೆಯನ್ನು ಕಳೆದುಕೊಳ್ಳುವ ಹಾಗೆ ಯೇಸು ನಾಮದಲ್ಲಿ ನಾವು ಆಜ್ಞಾಪಿಸ್ತಾ ಇದ್ದೇವೆ. ಯೇಸು ನಾಮದಲ್ಲೆಲ್ಲ ಏಡ್ಸ್ ರೋಗಿಗಳು ಸಂಪೂರ್ಣ ಗುಣ ಹೊಂದಿಕೊಂಡು ಆರೋಗ್ಯವಾಗಿ, ಡಾಕ್ಟರ್ಗಳು ಹೇಳಿರ್ಬೋದು ಕೆಲವೇ ತಿಂಗಳು ಕೆಲವೇ ವರ್ಷ ಅಂತ, ಆದರೆ ಅವರಿಗೆ ದೀರ್ಘಾಯುಷ್ಯವನ್ನು ಕೊಟ್ಟು ನೀನು ಅವರನ್ನು ಕಾಪಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಹೀಲಿಂಗನ್ನು ಡಿಕ್ಲೇರ್ ಮಾಡ್ತಾ ಇದ್ದೇವೆ ಇನ್ the name of Jesus. ಯೇಸುವಿನ ನಾಮದಲ್ಲಿ ನಾವು ಡಿಕ್ಲೇರ್ ಮಾಡ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಎಲ್ಲ ಏಡ್ಸ್ ವ್ಯಾಧಿಗಳು ಸಂಪೂರ್ಣವಾಗಿ ಗುಣ ಹೊಂದಿಕೊಂಡು ಹೋಗಲಿ in the name of Jesus. Hallelujah, hallelujah. ಏಸ್ ನಾವು ನೋಡಿ, ಅಧಿಕಾರದಲ್ಲಿ ನಾವು ಆಜ್ಞಾಪಿಸುವಾಗ ಕರ್ತನು ಕಾರ್ಯ ಮಾಡುವ ದೇವನಾಗಿದ್ದಾನೆ. ಹಾ, ಈಗ ಮುಟ್ಟಪ್ಪ ಮುಟ್ಟಪ್ಪ ಅಲ್ಲ, ಯೇಸು ನಾಮದಲ್ಲಿ ತೊಲಗು ಎಂಬುದಾಗಿ ಆಜ್ಞಾಪಿಸಬೇಕು. ಈಗ ನಿಮ್ಮ ಶರೀರಗಳಲ್ಲಿ ನಿಮ್ಮ ಶರೀರಗಳಲ್ಲಿ ಯಾರ್ಯಾರ ಶರೀರದಲ್ಲಿ ಬಲಹೀನತೆ ಇದೆಯೋ, ಈಗ ನಾನು ಡಿಕ್ಲೇರ್ ಮಾಡ್ತೇನೆ ಹೀಲಿಂಗ್ನ, ನಾನು ಡಿಕ್ಲೇರ್ ಮಾಡ್ತೇನೆ. ನಾನು ಹೇಳ್ತೇನೆ, ಹೀಲಿಂಗ್ನ ಈ ಸಮಯದಲ್ಲಿ ನಾನು ನಿಮ್ಮ ಮೇಲೆ ರಿಲೀಸ್ ಮಾಡ್ತೇನೆ. ಯಾಕೆಂದರೆ ದೇವರು ನನಗೆ ಕೊಟ್ಟ ಅಧಿಕಾರದ ಹೀಲಿಂಗ್ ನಾನು ನಿಮ್ಮ ನಿಮ್ಮೇಲೆ ನಾನು ರಿಲೀಸ್ ಮಾಡ್ತೇನೆ. ಈ ಎಷ್ಟು ಜನ ಅದನ್ನು ರಿಸೀವ್ ಮಾಡ್ಕೊಳ್ತೀರೋ ಈಗ ರಿಸೀವ್ ಮಾಡ್ಕೊಳ್ರಿ. ಯೇಸುವಿನ ನಾಮದಲ್ಲಿ ಈ ಲೈವಲ್ಲಿ ನೀವು ಯಾವ್ಯಾವ ಭಾಗದಲ್ಲಿ ಏನೇನು ತೊಂದರೆ ಇದೆಯೋ ದಯವಿಟ್ಟು ನಿಮ್ಮ ಕೈನಲ್ಲಿ ಇಟ್ಕೊಳ್ಳಿ. ನಾನೀಗ ಪ್ರಾರ್ಥನೆ ಮಾಡ್ತೇನೆ. Thank you, thank you Jesus, thank you Jesus. ಯೇಸುವಿನ ನಾಮದಲ್ಲಿ ಯಾರ್ಯಾರ ಶರೀರದಲ್ಲಿ ಯಾರ್ಯಾರ ಶರೀರದಲ್ಲಿ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ವ್ಯಾಧಿಗಳಿದೆಯೋ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಆ ಎಲ್ಲ ವ್ಯಾಧಿಗಳು ಕಣ್ಮರೆಯಾಗಿ ಹೋಗಲಿ, ಆ ಎಲ್ಲ ವ್ಯಾಧಿಗಳು ಕಾಣದೆ ಹೋಗಲಿ ಯೇಸುವಿನ ನಾಮದಲ್ಲಿ. ಡಾಕ್ಟರ್ಗಳು ಹೇಳಿರ್ಬೋದು ಆಪರೇಷನ್ ಮಾಡಬೇಕಂತ, ಈ ಗಡ್ಡೆ ಬಂದಿದೆ ಇದು ಆಪರೇಷನ್ ಮಾಡಬೇಕಂತ ಡಾಕ್ಟರ್ಗಳು ಹೇಳಿರ್ಬೋದು, ಅವರ ಸ್ಕ್ಯಾನಿಂಗ್ ರಿಪೋರ್ಟ್ ಹೇಳ್ಬೋದು, ಅವರ ಬಂದು ಆ ಒಂದು ರಿಪೋರ್ಟ್ಸ್ಗಳು ಹೇಳಿರ್ಬೋದು. ಇನ್ the name of Jesus, ಈ ರಾತ್ರಿ ಯೇಸುವಿನ ನಾಮದಲ್ಲಿ ಈ ಎಲ್ಲ ಯಾರ್ಯಾರು ಕಾಯಿಲೆ ಇದ್ದಾರೋ ಅವರ ಮೇಲೆ ನಾನು ಹೀಲಿಂಗನ್ನು ಡಿಕ್ಲೇರ್ ಮಾಡ್ತಾ ಇದ್ದೇನೆ. ನನಗೆ ಕೊಟ್ಟ ಅಧಿಕಾರದಲ್ಲಿ ನಾನು ಆಜ್ಞಾಪಿಸ್ತಾ ಇದ್ದೇನೆ. ಇದು ಲೈವಲ್ಲಿ ಕರ್ತನೇ, ನಿನ್ನ ಒಂದು ನಿನ್ನ ಒಂದು ಲೈವ್ ನೋಡ್ತಿರುವಂಥ ಯಾರ್ಯಾರ ಶರೀರದಲ್ಲಿ ಬಲಹೀನತೆ ಇದೆಯೋ, ಯಾರ್ಯಾರ ಹಾರ್ಟ್ ಇರ್ಬೋದು, ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಇಂಟೆಸ್ಟೈನ್ ಇರ್ಬೋದು, ಬ್ರೈನ್ ಇರ್ಬೋದು, ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ ನಜರೇತನ ಯೇಸು ನಾಮದಲ್ಲಿ ನಾನು ಆಜ್ಞಾಪಿಸ್ತಾ ಇದ್ದೇನೆ. ಇವರ ಶರೀರದಲ್ಲಿರುವ ಒಂದೊಂದು ಅಂಗಗಳಿಗೆ ನಾನು ಆಜ್ಞಾಪಿಸ್ತಾ ಇದ್ದೇನೆ. ಯೇಸು ನಾಮದಲ್ಲಿ ಇವರ ಶರೀರದಲ್ಲಿರುವ ಎಲ್ಲ ಅಂಗಗಳು ಕರೆಕ್ಟಾಗಿ ಕೆಲಸ ಮಾಡಲಿ. ನಜರೇತಿನ ಯೇಸು ನಾಮದಲ್ಲಿ ಇವರ ಹಾರ್ಟ್ ಕರೆಕ್ಟಾಗಿ ಕೆಲಸ ಮಾಡಲಿ. ಯೇಸು ನಾಮದಲ್ಲಿ ನಾನು ಆಜ್ಞಾಪಿಸ್ತಾ ಇದ್ದೇನೆ. ಈ ಲೈವಲ್ಲಿ ನೋಡುತ್ತಿರುವಂಥ ಎಲ್ಲ ಜನಗಳ heart, liver, kidney, intestine, brain ಯೇಸುವಿನ ನಾಮದಲ್ಲಿ ಅವೆಲ್ಲವೂ ದೇವರು ಹೇಗೆ ಅವರನ್ನ ಉಂಟು ಮಾಡಿದನೋ ಹಾಗೆ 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 ಅದು ಈಗಲೂ ಇದ್ದು ಕೊನೆ ತನಕ ಇದ್ದು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಆರೋಗ್ಯಕರವಾದ ಶರೀರವಾಗಿ ಮಾರ್ಪಡಲಿ. ಯೇಸುವಿನ ನಾಮದಲ್ಲಿ ನಾನು ಆಜ್ಞಾಪಿಸ್ತಾ ಇದ್ದೇನೆ, ಎಲ್ಲ ಇವರ ಶರೀರದಲ್ಲಿ ಒಂದೊಂದು ಅಂಗಗಳು ಸಂಪೂರ್ಣವಾಗಿ ಗುಣವಾಗಲಿ, ಸಂಪೂರ್ಣವಾಗಿ ಗುಣವಾಗಲಿ. ಎಲ್ಲ ಒಂದು ತಲೆನೋವು ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ. ಮೈಗ್ರೇನ್ ಮೈಗ್ರೇನ್ ಸಮಸ್ಯೆಯಿಂದ ಬಹಳ ವರ್ಷಗಳಿಂದ ಕಷ್ಟಪಡುತ್ತಿರುವಂತಹ ಎಲ್ಲರಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಜರೇತಿನ ಯೇಸುವಿನ ನಾಮದ ಜೊತೆ ಎಲ್ಲ ಡಿಕ್ಲೇರ್ ಮಾಡ್ರಿ. ನಜರೇತಿನ ಯೇಸು ನಾಮದಲ್ಲಿ ಯಾರ್ಯಾರಿಗೆ ಯಾರ್ಯಾರಿಗೆ ಮೈಗ್ರೇನ್ ಹೆಡ್ಡೇಕ್ ಆಗಾಗ ಬರ್ತಿತ್ತೋ ಈಗ ನಾನು ಆಜ್ಞಾಪಿಸ್ತಾ ಇದ್ದೇನೆ, ಆ ಮೈಗ್ರೇನ್ಗೆ ಆಜ್ಞಾಪಿಸ್ತೇನೆ, ಇವರ ತಲೆನ ಬಿಟ್ಟು ತೊಲಗಿ ಹೋಗಿ ಎಂಬುದಾಗಿ ಆಜ್ಞಾಪಿಸ್ತಾ ಇದ್ದೇನೆ. Come out in the name of Jesus, come out, your time is over. ನಾನು ಹೇಳ್ತಾ ಇದ್ದೇನೆ, ಆ ಒಂದು ಆ ಒಂದು ಆ ಒಂದು ತಲೆನೋವಿಗೆ ನಾನು ಆಜ್ಞಾಪಿಸ್ತಾ ಇದ್ದೇನೆ, ಮೈಗ್ರೇನ್ ತಲೆನೋವಿಗೆ ಆಜ್ಞಾಪಿಸ್ತಾ ಇದ್ದೇನೆ, your time is over, come out in the name of Jesus. ಈ ಶರೀರಗಳಿಂದ ಹೊರಗಡೆ ಬಾ ಎಂಬುದಾಗಿ ನಾನು ಆಜ್ಞಾಪಿಸ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. Receive your healing in the name of Jesus, receive your healing in the name of Jesus. ಅದೇ ರೀತಿಯಲ್ಲಿ ಕೆಲವು ಮಕ್ಕಳು ಇಲ್ಲಿ ಫೈಲ್ಸ್ ಫೈಲ್ಸ್ ಪ್ರಾಬ್ಲಮ್ ಅಂದರೆ ಅವರಿಗೆ ಮೋಷನ್ ಹೋಗುವ ಸ್ಥಳದಲ್ಲಿ ಬಹಳ ದಿನಗಳಿಂದ ಆ ಒಂದು ವ್ಯಾಧಿ ಅವರನ್ನು ಕಾಡ್ತಾ ಇದೆ. In the name of Jesus ನಾನು ಡಿಕ್ಲೇರ್ ಮಾಡ್ತಾ ಇದ್ದೇನೆ, ಎಲ್ಲ ಪೈಲ್ಸ್ ಪ್ರಾಬ್ಲಮ್ಸು ಯೇಸು ನಾಮದಲ್ಲಿ ಅವರ ಶರೀರ ಬಿಟ್ಟು ಹೊರಗಡೆ ಬರಲಿ ಅಂತ ಆಜ್ಞಾಪಿಸ್ತಾ ಇದ್ದೇನೆ. Come out in the name of Jesus, your time is over, your time is over. ಎಲ್ಲ ಇವರ ಶರೀರದಲ್ಲಿರುವಂಥ ಎಲ್ಲ piles problem come out in the name of Jesus. ಯೇಸು ಸ್ವಾಮಿ ಎರಡು ಸಾವಿರ ವರ್ಷಗಳ ಹಿಂದೆ ಈ ಲೈವಲ್ಲಿ ಇರುವ ಎಲ್ಲ ಮಕ್ಕಳು ಆರೋಗ್ಯವಾಗಿರಬೇಕಂತ ಅವರೆಲ್ಲ ಕ್ರಯವನ್ನು ಸಲ್ಲಿಸಿರುವ ದೇವನಾಗಿದ್ದಾನೆ. Receive your healing in the name of Jesus. ನೀವು ಬಿಡಬೇಡಿ, ನಿಮ್ಮ ಹಕ್ಕಿದು, ನಿಮ್ಮ ಹಕ್ಕಿದು. ರಿಸೀವ್, ರಿಸೀವ್ ಹೇಳ್ರಿ, ಯೇಸು ನಾನು ನಾನು ಕ್ರಿಸ್ತನ ಶರೀರವಾಗಿದ್ದೇನೆ. ನನ್ನ ಶರೀರದಲ್ಲಿ ಯಾವ ಒಂದು ಒಂದು ಅಲ್ಸರು, ಯಾವ ಒಂದು ಪೇಯ್ನು, ಯಾವ ಒಂದು ಕ್ಯಾನ್ಸರ್, ಯಾವ ಒಂದು ಕಾಯಿಲೆ ನನ್ನ ಶರೀರದಲ್ಲಿ ಇರೋಕ್ಕೆ ನಾನು ಬಿಡೋದಿಲ್ಲ. ಯಾಕೆಂದರೆ ಶರೀರದಲ್ಲಿರುವ ಎಲ್ಲ ವ್ಯಾಧಿಗಳನ್ನು ಯೇಸು ಎರಡು ಸಾವಿರ ವರ್ಷಗಳಿಂದ ಹೊತ್ತು ತೀರಿಸಿದ್ದಾನೆ. ಆತನು ಹೊಂದಿದ್ದ ಗಾಯಗಳಿಂದ ನಾನು ಗುಣವಾಗಿದ್ದೇನೆ. ಕಮನ ಜೊತೆ ಹೇಳಿ, ಆತನು ಹೊಂದಿದ ಬಾಸುಂಡಗಳಿಂದ ನಾನು ಗುಣವಾಗಿದ್ದೇನೆ, ಆತನು ಹೊಂದಿದ ಗಾಯಗಳಿಂದ ನಾನು ಗುಣವಾಗಿದ್ದೇನೆ. Come on, receive your healings in the name of Jesus. ನಾನು ಇಲ್ಲಿ ನೋಡ್ತಾ ಇದ್ದೇನೆ, ಬಹಳ ಜನಗಳಿಗೆ, ಬಹಳ ಮಕ್ಕಳಿಗೆ, ನೀವು ನಂಬುತ್ತಾ ಇರುವ ಮಕ್ಕಳಿಗೆ ನಿಮ್ಮ ಶರೀರದಲ್ಲಿರುವ ವ್ಯಾಧಿಗಳು ಈ ರಾತ್ರಿ ಮಾಯವಾಗ್ತಾ ಇದೆ. ಅನೇಕರ ಆಪರೇಷನ್ಗಳು ಕ್ಯಾನ್ಸಲ್ ಆಗ್ತಾ ಇದೆ in the name of Jesus, in the name of Jesus. ಯೇಸುವಿನ ನಾಮದಲ್ಲಿ, ಯೇಸು ನಾಮದಲ್ಲಿ ಯಾವ ಯಾವ ಸ್ಥಳದಲ್ಲಿ ಗಡ್ಡೆಗಳಿದೆಯೋ ಈಗಲೇ ಡಿಸಪೇರ್ ಆಗಲಿ in the name of Jesus. ಯೇಸು ನಾಮದಲ್ಲಿ ಮರೆ ಆಗಲಿ in the name of Jesus. ಯಾಕಂದರೆ ದೇವರ ಒಂದೊಂದು ವಾಗ್ದಾನಗಳು ಹಾಗೆ ಹೇಳ್ತಿದೆ. ಯೇಸು ಕ್ರಿಸ್ತನ ಮರಣದಿಂದ ಎಬ್ಬಿಸಿದಂಥ ಅದೇ ಆತ್ಮನ ನಿಮ್ಮಲ್ಲಿ ವಾಸವಾಗಿರೋದ್ರಿಂದ ನೀವು ದೈವಿಕ ಆರೋಗ್ಯವನ್ನು ಹೊಂದಿಕೊಳ್ಳ್ರಿ ಎಂಬುದಾಗಿ ನಾನು ಡಿಕ್ಲೇರ್ ಮಾಡ್ತಾ ಇದ್ದೇನೆ.